ಈ ರಾಜ್ಯದ ಅಧಿಕೃತ ವಿರೋಧ ಪಕ್ಷವೇ ಎಸ್ ಐ ಟಿ ತನಿಖೆಗೆ ಬೆದರಿಕೆ ಒಡ್ಡುವಂಥ ರೀತಿಯಲ್ಲಿ, ಸಾಕ್ಷಿದಾರರನ್ನ ಹೆದರಿಸುವ ರೀತಿಯಲ್ಲಿ ನಡೆದುಕೊಳ್ತಿದ್ದಾಗ ಇದೊಂದು ಷಡ್ಯಂತ್ರ ಅಂತ ಹೇಳಿದ್ರೆ, ಸ್ವತಃ ರಾಜ್ಯದ ಉಪಮುಖ್ಯಮಂತ್ರಿಗಳೇ ಇಲ್ಲೊಂದು ಷಡ್ಯಂತ್ರ ಇದೆ ಅಂತ ಹೇಳ್ತಿರ್ಬೇಕಾದ್ರೆ ನಮಗೆ ಪ್ರಶ್ನೆ ಬಂದೇ ಬರುತ್ತೆ, ಎಸ್ ಐ ಟಿ ಕಾನೂನು ಪ್ರಕಾರ ನಡ್ಕೊಳ್ತಾ ಇದೆಯಾ? ಈ ಇಪ್ಪತ್ತು ವರ್ಷಗಳಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಅಸಹಜ ಸಾವುಗಳು, ಕೊಲೆಗಳು, ಅತ್ಯಾಚಾರ, ಮಿಸ್ಸಿಂಗ್ ಕೇಸುಗಳ ಕುರಿತು ಅದು ಸಮಗ್ರ ಹಾಗೂ ನಿಷ್ಪಕ್ಷಪಾತ ತನಿಖೆ ಕೈಗೊಳ್ಳುತ್ತಾ? ಈ ಪ್ರಶ್ನೆಯನ್ನ ಮತ್ತೆ ಮತ್ತೆ ಯಾಕೆ ಕೇಳ್ತಾ ಇದ್ದೀವಿ ಅಂದರೆ, ಇದು ಮೂಳೆ ಸಿಗ್ತಾ ಇಲ್ವಾ ಅನ್ನುವಂಥ ವಿಚಾರ ಅಲ್ಲ, ಇದೊಂದು ಸಮಗ್ರ ತನಿಖೆ ಆಗುವಂಥದ್ದು. ಇಲ್ಲಿ ಸರಣಿ ಸಾವುಗಳು ಸಂಭವಿಸಿವೆ, ಅದರಲ್ಲಿ ಕೊಲೆಗೀಡಾಗಿದೆ ಅನ್ನೋದು ಒಂದು ಕಡೆಯಿಂದ ಅಲ್ಲ, ಸ್ವತಃ ಧರ್ಮಸ್ಥಳದ ಪಂಚಾಯಿತಿಯ ದಾಖಲೆಗಳಿಂದ ಇದು ಗೊತ್ತಾಗುತ್ತೆ. ಬೆಂಗಳೂರಿನ ಯಲಹಂಕದಿಂದ ಬೈಕ್ ಯಾತ್ರೆ ಮಾಡೋರು, ವಿಧಾನಸಭೆಯಲ್ಲೇ ಎರಡೆರಡು ದಿನ ಅಬ್ಬರಿಸಿ ಬೊಬ್ಬಿರಿದವರು, ಇದನ್ನೊಂದು ಷಡ್ಯಂತ್ರ ಅಂತಂದವರು, ಧರ್ಮವನ್ನ ಮುಂದೆ ತಂದು ಕೊಲೆ ಮತ್ತು ಅತ್ಯಾಚಾರಕ್ಕೀಡಾದ ಹೆಣ್ಣು ಮಕ್ಕಳ ಸಾವಿಗೆ ನ್ಯಾಯ ಸಿಗದೇ ಇದ್ರೂ ಪರವಾಗಿಲ್ಲ ಅಂತ ವರ್ತಿಸ್ತಾ ಇರೋರು ಇರೋದ್ರಿಂದ ನಾವು ಈ ಪ್ರಶ್ನೆಯನ್ನು ಕೇಳಬೇಕಾಗಿದೆಯೇ ಹೊರತು ಎಸ್ ಐ ಟಿ ಈ ವಿಚಾರದಲ್ಲಿ ಏನನ್ನೂ ಮಾಡೇ ಇಲ್ಲ ಅಂತಲ್ಲ. ಎಸ್ ಐ ಟಿ ಬಹುಶಃ ಭಾಳ ಸಮರ್ಥವಾಗಿ ಒಂದು ಕಾನೂನಿನ ಚೌಕಟ್ಟಿನಲ್ಲಿ ಏನು ಮಾಡಬೇಕು ಅದನ್ನು ಮಾಡ್ತಾ ಇರ್ಬೋದು. ಆದರೆ ನಿನ್ನೆ ಮೊದಲ ಬಾರಿಗೆ ಎಸ್ ಐ ಟಿ ಏನು ಮಾಡ್ತು ಅನ್ನೋದ್ರ ಬಗ್ಗೆ ಒಂದು ಅಧಿಕೃತವಾದಂಥ ಹೇಳಿಕೆ ಗೃಹ ಸಚಿವರಿಂದ ಬಂದಿರೋದ್ರಿಂದ ನಮಗೆ ಈ ಪ್ರಶ್ನೆಗಳು ಹೇಳ್ತವೆ. ಎಸ್ ಐ ಟಿ ತಾತ್ಕಾಲಿಕವಾಗಿ ಯಾಕೆ ಇದನ್ನು ನಿಲ್ಲಿಸ್ತು ಅನ್ನುವಂಥ ಪ್ರಶ್ನೆ ಬರುತ್ತೆ. ಒಟ್ಟಿನಲ್ಲಿ ಸಮಗ್ರ ತನಿಖೆ ನಡಿಲೇಬೇಕು.